ಅಣ್ಣ, ಇದೇನು ನಂಗೆ ಗೊತ್ತಾಗತ್ತಿಲ್ಲ, ಇದೇನು ಹೇಳಣ್ಣ?
ಎರಡು ಒಂದ್ಲ ಎರಡು, ಎರಡು ಎರಡ್ಲ ನಾಲ್ಕು, ಎರಡು ಮೂರ್ಲ ಆರು, ಹಿಂಗೆ ಬರಿಬೇಕು ನೋಡು ಅವನು.
ಹೌದೇನಾ ಅಣ್ಣ, ಬರಿತೇನೆ.
ಅಲ್ಲ ಮಗಳ, ನಿನ್ನೆನ ನಿಮ್ಮವ್ವ ನಿಮ್ಮಮ್ಮ ಎಲ್ಲರೂ ಬೈಕುಡ್ ತೊಗೊಂಬಂದಾರ ಹಳ್ಳ ಹೊಳಿ ದಾಟಬಾರ್ದು ಅಂತೇಳಿ, ಮತ್ತು ನಿನಗೆ ನಾನು ನೋಡ್ಬೇಕು ಅನಿಸಂತ ಬಂದ ನನ್ನ ಆತಿಯಲ್ಲ.
ಯಪ್ಪ ಹುಡುಗರ, ನೀವು ಹೊರಗೆ ಹೋಗೋದು ಕರೆ ಪಡಸಾಲ್ಯಾಗ ಇಲ್ಲೇ ಎಲ್ಲಾರು ಕುಂತ್ರ ನಿಮ್ಮ ಅಪ್ಪಗ ಜಳ ಆಕತಿ. ಯಾ ಬಾ, ಇಲ್ಲೇ ಕುಂಡ್ರಲ್ ಬಿಡು, ಕುಂಡ್ರ ದೇವು. ಪುಟ್ಟಕ್ಕ ಇಲ್ಲೇ ಕುಂಡ್ರ. ಹ್ಞೂ ಅಕ್ಕ, ನಾವು ಇಲ್ಲೇ ಕುಂಡಿರ್ತೇವೆ, ನೀವು ಮಾತಾಡೋ ಕಡೆ ಲಕ್ಷ್ಯ ಕೊಡಲ್ಲ ನಾವು. ಹಂಗೇನಿಲ್ಲಪ್ಪ, ನೀ ಏನು ಸಿಟ್ಟು ತಿಳ್ಕೊಕ್ ಹೋಗ್ಬೇಡ. ಅದೇನಾಗೈತೆ ಗೊತ್ತೈತನ, ನನಗರ ಕೆಟ್ಟಪಟ್ಟು ವಾಂತಿ ಆಗತೈತಿ. ನಮ್ಮ ಅತ್ತಿ ನೋಡ್ರ ಕೆಲಸ ಭಾಳ ಹಚ್ಚಾಕತ್ತಾಳ. ಹಂಗಾಗಿ ನನ್ನ ಗಂಡಗನ ಜೀವ ಮರಿತು ನಾನು ಕೆಲಸ ಹಚ್ಚೋದು ನೋಡಿ. ಈಗ ಒಂದು ಹೊಟ್ಟೆ ಹೋಗೈತಿ ನನ್ನಿಂದನ ಒಂದು ತಪ್ಪಾಗೈತಿ. ಬ್ಯಾಡ, ಮತ್ತು ನೀ ಚಲೋ ತಂಗಿ ಇರು, ನೀ ಆರೋಗ್ಯವಾಗಿರು ಅಂತ ಹೇಳಿ ನಾನು ಇಲ್ಲಿ ಕಳಿಸ್ಕೊಟ್ಟಾನೆಪ್ಪ. ಅದಕ್ಕೆ ನಾ ಹಂಗ ದೊಡ್ಕನ ಬರಲಿಲ್ಲ. ಏನು ಹಂಗ ನಿನ್ನೆ ಅವುಗಳು ಬಂದೆಲ್ಲ ಹೋದ್ಮೇಲೆ ಅಮ್ಮನೂ ನಿಂದ್ರಲಿಲ್ಲ. ನಮ್ಮ ಅತ್ತಿ ಒದರು ಕಡ್ತಕ್ಕ ಬಂದ ಬಿಟ್ಲ. ನಮಗೆ ಒದ್ರತಿಲ್ಲಕ್ಕೆ, ಒಟ್ಟು ಮನ್ಯಾಗ ಒದರದ ಒದರದ ಹಂಗೆ ಮಾಡಕತ್ಲ. ಅಮ್ಮಂಗೆ ನಿಂದ್ರಕ್ಕಾಗಲಿಲ್ಲ, ಅಮ್ಮನೂ ಬಂದ್ಲ. ಹಿಂಗಾಗಿ ಮತ್ತೊಳ್ಳೆ ಈಗ ನನಗೆ ಎಲ್ಲ ಒಬ್ಬಾಕಿಗೆ ಬಾಡೆ ತಿಕ್ಕಕಚ್ಚು. ಒಬ್ಬಾಕಿ ನನಗೆ ಹರಿಯಾಗ ನೋಡ್ದೆ ಹೇಳಾಕ ಬರಲಿಲ್ಲ. ನೀನು ನಿಂದ್ರ ಬೇಡ, ಇಲ್ಲೇ ಹುಂಟುಂಟ್ಲೆ ನಡ್ದ ಬಿಡು, ಏನು ಹಳ ಹೊಳಿ ದೇವ್ರು ನೋಡ್ತಾನ, ದಾಟಿ ಬಿಡು ನಿನ್ನಡು ಇಲ್ಲಿಂದ ಅಂತಂದ್ರ. ಹಂಗಾಗಿ ಇರ್ವಾತಂತೇಳಿ ನಾನು ಬಂದ್ಬಿಟ್ಟು ಗಂಡ ಹೋಗನತಾನ, ಮತ್ತು ನಾನಾರ ಯಾಕಿರ್ಲಪ್ಪ, ಹಂಗಾಗಿ ಬಂದ್ ನೋಡಪ್ಪ.
ಹೌದಾ ನನ್ನ ಮಗಳ?
ಹ್ಞೂನಪ್ಪ, ಅಷ್ಟ ಬ್ಯಾರೆ ಏನಿಲ್ಲ. ಅದಕ್ಕೆ ನಮ್ಮ ಅತ್ತಿದು ಕಾಟ ನೋಡಕ್ಕಾಗ್ದಕ್ಕೆ ನನ್ನ ಗಂಡ ಕಳಿಸ್ಕೊಟ್ಟಾನ.
ಚಲೋ ಆತು ಬಿಡು ನನ್ನ ಮಗಳ. ಹಳೆಯಾನಾರ ಸುದ್ದ ಆದಲ್ಲ, ನಿನ್ನ ಕಷ್ಟ ನೋಡೋಕ್ಕಾಗದ ಕಳಿಸ್ತಲ್ಲ, ಅಷ್ಟು ಸಾಕು ನನ್ನ ಮಗಳ. ನೀ ಆರಾಮಿದ್ರೆ ನನಗೆ ಅದು ಚಿಂತೆ ಇರ್ತೈತಿವ, ಇಲ್ಲಾಂದ್ರೆ ನಂಗೆ ಚಿಂತೆ ಹತ್ತಿ ಬಿಡ್ತೈತಿ.
ಇಲ್ಲಪ್ಪ, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ, ನಾ ಆರಾಮದನೀಗ. ನಿಮ್ಮ ಹಳೆಯ ನನ್ನೆಲ್ಲ ಚಲೋ ನೋಡ್ಕೋತಾನ.
ಆತೇವ, ಇದೊಂದು 2 ದಿನ ಕಣ್ಣಿನ ಆಪ್ರೇಷನ್ ಮುಗೀತ ಆಗೈತಲ್ಲ, ಅದಕ್ಕೆ ಒಂದಿಟ ಮಡಿ ಇದು ಮುಟ್ಟ ಚಟ್ಟ ಹಿಂಗೇನು ಆಗ್ಬಾರ್ದು ಅಂತೇಳಿ ಒಳಗೆ ಕುಂದರಂದಾರ. ನಾನು ಇನ್ನೊಂದು 2 ದಿನ ಎದ್ದತ್ ಹೊರಗೆ ಅಡ್ಡಾಡ್ತಾನೆ.
ಇರ್ಲಪ್ಪ ಇರ್ಲಿ, ಇನ್ನೊಂದು 2 ದಿನ ಯಾಕ, ಇನ್ನೊಂದು ತಿಂಗಳ ಹೋಗ್ಲಿ, ಆರಾಮ್ ಒಳಗಿರು. ಏನೇನು ಇದಾಗ್ಬೇಕಾಗಿಲ್ಲ, ನಾವೆಲ್ಲ ನೋಡ್ಕೋತವು, ನೀ ಆರಾಮಿರಪ್ಪ.
ಹ್ಞೂನವ್ವ, ಯಾಕೋ ಕುಂಡ್ರಕ್ಕಾವತ್ತು, ನಡ ಹೊಡ್ಯಾತತಿ. ನಾ ಒಂದು ತಾಸು ಮಕ್ಕೊಲೇನ ಯವ್ವ?
ಹ್ಞೂ ಯಪ್ಪ, ಆತು ಮಕ್ಕು. ಯವ್ವ, ನೀ ಏನು ಊಟ ಮಾಡ್ತೀಯ ಹೇಳು, ನಾನು ನಿಂಗೆ ಬಿಸಿ ಬಿಸಿದ ಅಡುಗೆ ಮಾಡ್ತಾನೆ. ಯವ್ವ ಬೇ, ನನಗೆ ರೊಟ್ಟಿ ನೀ ಕುಡ್ತಿಯಲ್ಲವ, ಅದನ್ನ ಕೆಂಪು ಖಾರ ಮತ್ತು ಶೇಂಗಾದ ಪುಡಿ ಹಿಂಡಿ, ಆಮೇಲೆ ಬದ್ನಿಕಾಯಿ ಎಣ್ಗಾಯಿ ಪಲ್ಯ ತಿನ್ಬೇಕನ್ನಸ್ತದ ಬಿಸಿ ಬಿಸಿ ಜೋಳದ ರೊಟ್ಟ್ಯಾಗ. ನೀನು ಕೊರ್ದಿಟ್ಟಿನ ಜುನ್ಕು ಚಕ್ಲೆ ಬ್ಯಾಡನೇ ಯವ್ವ? ಯವ್ವ, ನಂಗೆ ನೆನಪೇ ಇರಕ್ಕಿಲ್ಲ ನೋಡು ಬೇ, ಅದು ಬೇಕು ಬೇ. ನಿಮ್ಮ ಮನೆ ತಂದಿದ್ದೆಲ್ಲ ನಿನ್ನೆ, ನಂಗೆ ತಿನ್ನಕ ಆಗಲಿಲ್ಲ ಯವ್ವ. ಅದಕ್ಕೆ ನಂಗೆ ಬೇಕು ಬೇ ಜುನ್ಕು ಚಕ್ಲೆ, ಬದ್ನಿಕಾಯಿ ಎಣ್ಗಾಯಿ, ಆಮೇಲೆ ಶೇಂಗಾದ ಹಿಂಡಿ, ಇನ್ನೇನ ಬಿಸಿ ಬಿಸಿ ಜೋಳದ ರೊಟ್ಟಿ, ಮೊಸರ, ಕೆನಿ ಮೊಸರ ಇದಿದ್ರೆ ವಾ ಊಟಕ್ಕೆ ಏನು ಹಂಗ ಬಡ್ಕೊಂಡ್ ತಿನ್ಬೋದು ಹಂಗ ಆಕತಿ. ಮೊಮ್ಮಗಳ ನೀ ಹೇಳಕತ್ರ ನನಗೆ ಬಾಯಾಗ ನೀರು ಬರತ್ತಾವು, ಇನ್ನು ನಿನಗೆ ಹೆಂಗೆ ಆಗ್ಬಾರ್ದ. ಸುಸ್ಲವ ನಡಿ, ನಾನು ಏನ್ರ ಆಟ ಉಳ್ಳಾಗಡ್ಡಿ ಪಳಾಗಡ್ಡಿ ಹೆಂಚ್ ಕೊಡ್ತೀನಿ, ಬಡ ಬಡ ಮಾಡಿ ನಡಿ. ಹೋಗಬೇ, ನೀನು ಶಾನ್ಯಾಳಲ್ಲ, ನೀನು ಮೊಮ್ಮಗಳ ಮಾತಾಡ್ಕೊಂತ ಕುಂದ್ರಿ, ನಾ ಹೋಗಿ ಬಡ ಬಡ ಅಡ್ಗೆ ಮಾಡ್ತಾನೆ. ಅವರು ಮಕ್ಕೊಂಡಾರ, ಮತ್ತೆ ಬಿಸಿ ಬಿಸಿ ರೊಟ್ಟಿ ತಿಂತಾರ ಅವರು. ಅದಕ್ಕೆ ಅವರು ರೊಟ್ಟಿ ತಿನ್ನೋಲ್ಲ ಅಂತೀವತ್ತ, ಅನ್ನ ಅಂತಾರಂತ. ಅದಕ್ಕೆ ಅವ್ರಿಗೆ ಅನ್ನ ಮಾಡಿ ಇಡ್ತಾನೆ, ಇಟ್ಟ ನಿಮ್ಗೆ ರೊಟ್ಟಿ ಮಾಡ್ತೇನೆ. ಆರಾಮ್ ರೊಟ್ಟಿ ತಿಂದು ಅನ್ನ ಉಣ್ಣು ಮಕ್ಕಳು ಅಂತಾರೆ. ಯವ್ವ, ನಂಗೆ ಕೈ ತುತ್ತು ಮಾಡಿ ತಿನ್ನಿಸ್ಬೇ. ಆಯ್ತು ಗುರ, ನನ್ನ ಮಗಳ ಕೈ ತುತ್ತು ತಿನ್ನಿಸ್ತೇನೆ. ಅಲ್ಲ ತಮ್ಮ ದೇವು, ಓದಯ್ಯಪ್ಪ, ಮ್ಯಾಲ ತಲೆ ಮಾಡ್ಕೊಂಡು ಕುಂತ ಏನು ಯೋಚನೆ ಮಾಡಕತ್ತಿ, ಓದ. ಯಾಕ ನನಗ ಭಾಗಾಕಾರ ಲೆಕ್ಕ ಹೇಳ್ಯಾರಕ್ಕ, ನನಗೆ ಒಟ್ಟ ತಿಳಿವತ್ತ, ಹೆಂಗ ಮಾಡೋದಂತ ಗೊತ್ತಾಗತ್ ನೋಡಕ್ಕ ನನಗೆ. ಅದು ಭಾಗಾಕಾರ ಲೆಕ್ಕ ಗಣಿತ ಅಂದ್ರೆ ನನಗೆ ದೊಡ್ಡ ತಲೆನೋವು ಯಾಕ, ತಲೆ ಬ್ಯಾನ್ ಹಿಡಿದು ಬಿಡ್ತೈತಿ. ಹಂಗಾಗಿ ಅದನ್ನ ಅಲ್ಲೇ ಕುಂತಲ್ಲೇ ಯೋಚನೆ ಮಾಡಕತ್ತಲ್ಲ. ಹೌದನಾ, ನಾ ತಿಳಿಸ್ಕೊಡ್ತಾನ ಗಪ್. ಯವ್ವ, ನೀ ಹೋಗಿ ಅಡ್ಗೆ ಇದನ್ನ ಮಾಡೋಗು, ನಾ ಬಂದು ಉಳ್ಳಾಗಡ್ಡಿ ಇದು ಹೆಂಚ್ಕೊಡ್ತಾನೆ. ನಿಂಗೆ ಎಷ್ಟು ಸಲ ಹೆಣ್ಮಗಳ ಬ್ಯಾಡ ಅಂತೇಳಿ ನಾ ಹೆಂಚ್ಕೊಂಡು ಮಾಡಿ ನೀನು ಕರಿತಾನೆ, ತುತ್ತು ಮಾಡಿ ತಿನ್ನಿಸ್ತಾನೆ ನನ್ನ ಮಗಳ, ತಿಂದು ಆರಾಮ್ ಮಲ್ಕೊಳಂತೇನು. ಹ್ಞೂ ಯವ್ವ. ನಡಿವಾ ಸುಸ್ಲವ, ನಾನು ಅಲ್ಲೇ ಕುಂಡಿರ್ತಾನೆ, ನನಗರ ಇಲ್ಲಿ ಜೀವಗಂಸುಲ ಅಲ್ಲಿ ದೇವರನ್ನು ಮಲ್ಕೊಂಡ ಮತ್ತೆ ಈಕೆ ನನ್ನ ಹುಡುಗಗೆ ಪಾಠ ಹೇಳ್ತಾಳೋ, ಮತ್ತೆ ನಾನಾರ ಇಲ್ಲಿ ಕುಂತ ಏನು ಮಾಡಲಿ? ನಡಿ ನಡಿಯೋ ಬಾಯ್, ನಾನು ಹೆಂಗೆ ಲೆಕ್ಕ ಮಾಡೋದಂತ ನಿಂಗೆಲ್ಲ ಹೇಳ್ಕೊಡ್ತಾನೋ ಹಂಗೆ ಮಾಡ್ಕೊಂತ ಹೋಗು. ಆಕೆಗೂ ಪುಟ್ಟಕ್ಕೋಗು ಹೇಳ, ಹಿಂಗ ಹಿಂಗ ಈ ರೀತಿ ಮಾಡಿರ ನಿಮಗೆ ಭಾಗಾಕಾರ ಲೆಕ್ಕ ಈಸಿಯಾಗಿ ಬರ್ತದೆ. ಹೌದನಕ್ಕ, ನಂಗೆ ಇದು ತಿಳಿಸ್ಕೊಡಕ್ಕ, ನೀನು ಗಣಿತ ನಂಗೆ ತಿಳಿಸ್ಕೊಡಕ್ಕ, ಎಲ್ಲ ಬರ್ತದೆ ನಂಗೆ. ಗಣಿತನ ಭಾಳ ಇದೆ ನನಗೆಲ್ಲ ಬರ್ತೈತ, ನನಗೆ ವಿಜ್ಞಾನ ಇದಾಗ್ತಿರ್ಕಿಲ್ಲ, ಗೊತ್ತೈತನ? ಹಂಗ ಅದು ಒಬ್ರಿಗೆ ಒಂದು ಬಂದ್ರೆ ಒಂದು ಬರೋದಿಲ್ಲ. ನೋಡ್ರಿ, ಇಲ್ಲಿಂದ ನಮ್ಮ ಮನೆಯಾಗ ಉಳಿಲಿಕ್ಕೆ ಅಲ್ಲಿ ಉಳಿದು ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ತೆಗೆದು ಈಗ ಊರಿಗೆ ಹೋಗ್ಯಾವಡ್ರಿ. ಏನು ಮಾಡಿದ್ರಿ ಇಂಥ ಸಸಿನ ತಗೊಂಡ?
ಗಂಡ ಸಲಿಗೆ ಕೊಟ್ಟಾನ, ಆಕಿ ತಲೆ ಮೇಲೆ ಏರ್ ನಿಂತಾಳ. ಅಲ್ಲ, ನಿನ್ನ ಮೇಲೆ ಬುಟ್ಟಿ ಹೋಗದ್ದಾಳಂದ್ರ ಮತ್ತು ಆಕಿನ ಬೆದರಿಸೋದು ಬಿಟ್ಟು ನೀವಾರ ಯಾಕೆ ಹೊಡ್ಯಾಕೆ ಹೋಗಿದ್ರಕಿನ? ಯಪ್ಪ, ಹೊಡ್ಯಾಕನು ಹೋಗಿರ್ಲಿಲ್ಲ, ಹಂಗೆ ಸುಮ್ಮನೆ ಅನ್ಸಕ್ಕೆ ಹೋಗಿದ್ದು. ಅದು ಏನೋ ಹೋಗ ಮಾಡಕ್ಕೆ ಹೋಗಿ ಏನೋ ಆಗಿ ಹೋತು. ಯವ್ವ, ಇಲ್ಲೇ ಇದ್ರ ಅದ ತಲೆ ಚಿಟ್ಟಂತತಿ, ನಾ ಹೊರಗೆ ಹೋಗ್ತೇನೆ. ಹೋದನ ನೋಡ್ಲಿಕ್ಕಲ್ಲಿ ನಿಮ್ಮನ್ನ.
ಹಾಂ ಹೋದೆಪ್ಪ, ಹೋದ, ಕಾಲ್ಮರಿ ಹಾಕೊಳತಾನೆ ಈಗ ಕಾಲಾಗ. ನೋಡಪ್ಪ, ಆಕಿ ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ತೆಗೆದು ಹೋಗ್ಬಿಟ್ಲು. ಅಲ್ಲ, ಎದುರಿಗೆ ಅಲ್ಲಿ ಆ ಚಿಗೋಗಳ ಮನೆಗೆ ಹೋಗ್ಯಾಳಲ್ಲ, ಅವ್ರಿಗೆಲ್ಲ ಈ ವಿಷಯ ಹೇರ್ಲನ ಆಕಿ. ರಾತ್ರಿ ಒಂದಿನ ಅವ್ರ ಮನ್ಯಾಗ ಅದಾಳ, ಎಲ್ಲ ಹೇಳಿ ಮಾಡಿ ನಮ್ಮನ್ನೆಲ್ಲ ಕೆಟ್ಟ ಮಾಡಿ ಹೋಗಿರ್ತಾಳೆ. ಈಗ ನೀವು ಮಾತಾಡ್ಸ್ರಲ್ಲ ಹೋಗಿ ನೋಡಂತ ಮಾತಾಡ್ತಾರನ, ಹಂಗೆ ಮಾಡಿ ನಮ್ಮೊಬ್ರು ತೆಗೆದು ಹೋಗಿರ್ತಾಳೆಪ್ಪ ಆಕಿ. ಒಂದು ಇದನ್ನ ಮಾಡೋದಿಲ್ಲ ಆಕಿ. ಹ್ಞೂ ರೀ, ಅಲ್ಲ ನನ್ನ ತಲೆ ಮೇಲೆ ಬುಟ್ಟಿ ಕೆಡುತ್ತಾಳ, ಎಟ್ಟಾರ ಇದ್ದಿತ್ತಿಕ್ಕಿದು. ನಾನು ಸುಮ್ಮನದನ ಸುಮ್ಮನದನ ಅಂದ್ರೆ ಹೆಚ್ಚು ಮಾಡಕತ್ತಾಳ, ಅದಕ್ಕೆ ತಿರುಗಿ ಬಿದ್ದಿದ್ದಕ್ಕಿಗೆ ಹಾಳಾಗಿ ಹೋದ್ಲಂತ. ನೋಡೋಣ, ಕರ್ಕೊಂಬ ಅನ್ನಕತ್ತಾನ, ಏನು ಮಾಡ್ತಾನ ಏನೋ.
ಕರ್ಕೊಂಡು ಬರಬೇಕಲ್ಲ, ಕರ್ಕೊಂಡು ಬರ್ದ್ರೆ ತಾನು ಅತ್ತ ಹೋಗ್ಲಿ. ಮಾಡಿ ಹಾಕಾರ ಯಾರಿಲ್ಲ ಅವಂಗ. ಏನು ಅವ್ನ ಅರ್ಬಿ ಒಗಿಬೇಕು, ಅವಂಗ ಅಡ್ಗೆ ಮಾಡ್ಬೇಕು, ಯಾರು ಮಾಡೋರು?
ನಾವು ಅದಾವಲ್ರಿ, ನಾವು ಮಾಡ್ತೀವಿ.
ನೀ ಏನು ಮಾಡ್ತಿ? ಹುಚ್ಚುಮೊಳ ಊರು ಹುಚ್ಚುಮೊಳ ಕುಂಡ್ರ ಶಾನ್ಯಾಳದಿ ಮಾಡ್ತಾಳಂತ. ಹಾಂ, ಅವಂಗೇನು ಇದಿಲ್ಲ, ಕೈಯ ಕಾಲ ಗಟ್ಟಿಗಿಲ್ಲ.
ಏನು ಮಾಡತ್ರಿ ಪರ್ವಕ? ಏ ರೀ, ಇದನ್ನ ಇಲ್ಲೇ ನಿಲ್ಲಿಸ್ರಿ. ಆಕಿ ಚಂಪಿ ಬಂದನೋ ಬಾರ ಚಂಪವ ಕುಂತೀರಿ. ಹಾಂ, ಏನು ಯಾಕ ಆರಾಮ್ ಕುಂತ್ರಲ್ಲ? ಯಾಕ ಗೌಡ್ರ ಜೊತೆ ಜಗಳ ಮಾಡಕತ್ತಿ? ನಮ್ಮ ಅಕ್ಕ ಗಂಟ ಹಾಕೊಂಡು ಕುಂತಿ. ಎಲ್ಲಿ ಜಗಳ ಬಾರ ಯವ್ವ, ನಮ್ಮ ಮನ್ಯಾಗಿನ ಸಡಗರ ಇದ್ದದ್ದನಲ್ಲ. ಎಲ್ಲಿ ಜಗಳ ಕದನ ಎಲ್ಲಿ ಮಾಡ್ಕೊಂತ ಹೋಗಂದಿ? ಇದನ್ನ ಮಾಡಕ್ ನಿಂತ ಒಂದೇನ? ಹ್ಞೂ, ಯಾಕೆ ಬಂದು ಏನು ಹೇಳು. ಯಾಕ ನೀ ಮೊದ್ಲು ಸಿಟ್ನ್ಯಾಗದಿ, ಏನು ಹೇಳ್ತಾನೆ ಕೇಳು. ಆ ಹುಡುಗನ ಕಡೆಯವರು ಹ್ಞೂ ಅವ್ರಿಗೆ ಇಷ್ಟ ಆಗೈತಂತ, ಅದಕ್ಕೆ ಅವರು ಆತು ಬಂದು ಹಣ್ಣು ಹಾಕೋದು ಬೇಡ, ಹಣ್ಣು ಹಾಕೋದಾರ ಎಳೆ ಆಕತಿ, ಹಾಗಾಗಿ ಒಂದೇ ದಿನ ಬಂದು ನಾವು ಅರ್ಬಿ ತೆಗಿಸ್ತೇವು, ನೀವು ಅರ್ಬಿ ತೆಗಸ್ರಿ ಮತ್ತು. ಹೌದೇನ, ಹಂಗೆ ಮಾಡ್ತಾರಂತನ? ಆತು ಬಿಡ, ಚಲೋ ಆತ್ಲ. ಹಾಂ, ಅಷ್ಟ ಮಾಡ್ರಾತು. ಇಲ್ಲೇ ನಮ್ಮ ಬಾಗಲ್ದಾಗ ಅಕ್ಕಿ ಕಾಳು ಹೋಗೋದು ಬಿಟ್ರಾತು. ಹಾಂ, ಅಷ್ಟು ಮಾಡೋಣ ತಗೋ. ಅರ್ಬಿ ಎಲ್ಲ ತೆಗ್ಸಕ ಬೇಕಾರ ಅಲ್ಲಿ ಇದಕ್ಕೆ ಹೋದ್ರಾತು. ಹ್ಞೂ ಹ್ಞೂ ಆಯ್ತು ತಗೋ ಯಾಕ, ನಾನು ಹೋಗ್ಕನಂಗಾರ. ಹ್ಞೂ ಹ್ಞೂ ಆಯ್ತು ತಗೋ, ಹೋಗಿ ಬಾ. ಅಲ್ವಾ, ಯಾಕೆ ಏನಾತು? ನೀ ಯಾಕೆ ಮಕ್ಕ ಗಂಟು ಮಾಡಿಯಾ ಕಲಾವತಿ? ಗಂಡ ನೋಡ್ದ ಒಪ್ಕೊಂಡಾನ, ಚಂದನ್ಗೆ ಉದ್ದಕ ಕೂದ್ಲ ಬಿಡವನ, ಹಿಂಗೇನು ಹುಚ್ಚಿಗತೆ ಬಿಟ್ಟಿದಿ? ಆ ತಗೋ ಚಿಕ್ಕ ಉದ್ದು ಬರಾಕತ್ತಾವ ಈಗ ಹಿಂದೆ ತುರ್ಬಾಕತ್ತಾನ ಜಿಗ್ಜಿಗೆ. ಇನ್ನಟ್ಟು ಬಂದು ಅಂದ್ರೆ ಹೇಳಲ್ಲ ಹಾಕೋತಾನ. ಹ್ಞೂ, ಅಷ್ಟು ಮಾಡು. ಇನ್ನಟ್ಟು ಹೇಳಲ್ಲ ಹಾಕೊಳಕತ್ತಿ ಅಂದ್ರೆ ಚಂದ ಕಾಣ್ತಾವ. ಹ್ಞೂ ಹ್ಞೂ ಆಟ ಮಾಡ್ತಾನ ತಗೋ. ಹೋದ್ಲು ಈಕೆ ಒಬ್ಬಾಕಿ. ಅಲ್ರಿ, ಆಕಿಗೆ ನಾವು ಚುಮ್ನಿ ಶುರು ಆತಿದ್ವಲ್ಲ, ಸಿಟ್ಟು ಮಾಡ್ಕೊಂಡು ನಾ ಇಲ್ಲಿ ಬರೋದ ಇಲ್ಲ, ಹೆಂಗೋ ಅವ್ರಪ್ಪನ ಮನಿನೂ ಬರ್ತೈತಿ, ನಾ ಇಲ್ಲಿ ಬರೋದಿಲ್ಲ ಅಲ್ಲೇ ಉಳಿತಾನಂದ್ರೆ ಏನು ಮಾಡೋದ್ರಿ?
ಏನು ಮಾಡೋದಂದ್ರೆ ಉಳಿಲಿ, 2 ದಿನ ಉಳಿತಾಳ ಗಂಡನ ಬಿಟ್ಟು ತವ್ರ ಮನ್ಯಾಗ. 20 ಮಂದಿ 20 ಥರ ಮಾತಾಡ್ತಾರೆ. ಹಾಂ, ನೋಡ್ಬೇಕಾರೆ ನೀ ಅಯ್ಯೇ ಯಾಕೆ ಬಂತು ಏನೋ, ಮೊನ್ನೆ ಬೈ ಕುಟ ಕುಟುಗ್ಯಾರು, ಈಗ ಯಾಕೆ ಬಂತು ಏನು, ಏನು ಗದ್ದಲ ಮಾಡ್ಕೊಂಡು ಬಂದೈತು ಅಂತೇಳಿ ಆಕೆಗೆ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ. ಗಂಡಿಗೆ ಯಾರು ಕೇಳಲ್ಲ, ಹೆಣ್ಣಿಗೆ ಎಲ್ಲರೂ ಕೇಳೋರು. ಗಂಡ ಬೇಕಾದಂಗೆ ರಾಜ ಋಷಿಯಾಗಿ ಅಡ್ಡಾಡ್ಬೋದು. ಹೆಣ್ಣು ಹಾಂ ಅವ್ನು ಹೋಗಂದ್ರೆ ಮಾತ್ರ ಹೋಗ್ಬೇಕು, ಇಲ್ಲಾಂದ್ರೆ ಮನೆ ಮೂಲಾಗ ಕುಂದ್ರಬೇಕು.
ಆದರೂ ನನಗೆ ಆಕಿ ಬರೋದು ಬರ್ತಾಳ ಇಲ್ಲೋ ಅಂತ ಅನಿಸ್ಬಿಡಾಕತ್ತೈತ್ರಿ.
ಬಂದ ಬರ್ತಾಳ, ನಾಯಿಗತೆ ಬಂದು ಇಲ್ಲೇ ಬೀಳ್ತಾಳ. ನೀನು ನಿನ್ನ ಪಾಡಿಗಿರ್.
ಹ್ಞೂ ರೀ, ಆತು. ಅವಾಗ ಹಿಂಗ ಮನೆ ಬಿಟ್ಟು ಹೋದ್ಲು, ಶಾಂತನ ಮದುವಿತ್ತು, ಶಾಂತನ ಮದುವೆ ಅಂತ ಕರೆದು. ಈಗ ನೋಡ್ರ ಹೊಡೆದಾಡಿ ಬಡ್ದಾಡಿ ಮಾಡ್ಯಾರು. ಹಿಂಗಾಗಿ ಏನು ಮಾಡ್ತಾರೋ ಏನೋ, ಬರ್ತಾರೋ ಇಲ್ಲೋ ಗೊತ್ತಿಲ್ಲ. ಆದ್ರೂ ಒಂದು ಮಾತು ಕರಿಯೋಂಗೆ ಕರಿತೀವಿ, ಬಿಟ್ಟು ಮಾಡಿರಂತ ನಾಳೆ ಮಾತು ಬರಬಾರ್ದಲ್ಲ, ಅದಕ್ಕೆ ಕರಿತೀವಿ. ಆಮೇಲೆ ಇದನ್ನ ಮಾಡಕ್ಕೆ ಬರ್ತೈತಿ. ಆದರೂ ಆಕೆ ನನ್ನ ಮದುವೆ ಬರೋದು ನಂಗೆ ಇಷ್ಟನೇ ಇಲ್ವ ಒಂಚೂರು. ಆಕೆ ಯಾವಾಗ ಮನೆಗೆ ಬರಬೇಕು? ಆಕೆ ಬರೋದು ಇಲ್ಲ. ಆಕೆಗೀಗ ಹಾಸಿಗೆ ಹಿಡಿಯೋಂಗ ಆಗಿರ್ತದ ಪರಿಸ್ಥಿತಿ ಓಡಾಡಿ. ಹೌದವ್ವ, ಹಂಗ ಆಗೈತೀಗ.